50% ಏನು ಪುರುಷರು ಇದಾರಲ್ಲ, ಆಕ್ಟಿವ್ ಸೆಕ್ಸುವಲ್ ಲೈಫ್ನಲ್ಲಿ ಯಾರಿದ್ದಾರೆ, 25 ವರ್ಷದಿಂದ 55 ವರ್ಷವರೆಗೆ 50% ಜನರಿಗೆ ಅದನ್ನ ಸ್ಪರ್ಮ್ ಪ್ರಾಬ್ಲಮ್ ಇದೆ. ಹೆಲ್ದಿ ಮಗು ಪಡಿಬೇಕಂದ್ರೆ 3-3 ತಿಂಗಳು ಏನ್ ಮಾಡ್ತಿದ್ರು ಅವರು, ಸೆಕ್ಸ್ ಮಾಡ್ತಿರ್ಲಿಲ್ಲ. ಒಳ್ಳೆ ಕ್ವಾಲಿಟಿ ಬೀಜ ಉತ್ಪತ್ತಿ ಮಾಡಿಬಿಟ್ಟು ಆವಾಗ ಸಂಭೋಗ ಮಾಡ್ತಿದ್ರು. ಒನ್ ಅಟೆಂಪ್ಟ್ಗೆನೆ ಪ್ರೆಗ್ನೆನ್ಸಿ ಆಗೋದು, ಒಳ್ಳೆ ಹೆಲ್ದಿ ಮಗು ಪಡಿತಿದ್ರು. ಇವೆಲ್ಲದಿಂದ ಏನಾಗ್ತಾ ಇದೆ, ತಮ್ಮ ಸ್ಪರ್ಮ್ನ ಏನಾಗುತ್ತೆ, ಹಾಳಾಗ್ತಾ ಇದೆ. ಸ್ಪರ್ಮ್ ಕ್ವಾಲಿಟಿ ಜೀರೋ ಆಗ್ತಾ ಇದೆ. ಸೀಮನ್ ಅನಲೈಸಿಸ್ ಮಾಡಿದ್ರೆ ಸ್ಪರ್ಮ್ ಜೀರೋ. ಹಸ್ಬೆಂಡ್ ಸ್ಪರ್ಮ್ನ ನಾವೇ ತೊಗೊಂಡ್ಬಿಟ್ಟು ನಿಮ್ಮ ಗರ್ಭಕೋಶನಲ್ಲಿ ಬಿಡ್ತೀವಿ. ನನ್ನ ಸ್ಪರ್ಮ್ ವೀಕ್ ಇದೆ ಅಂತ ವೈಫ್ಗೆ ಹೇಳಬೇಡಿ ಸರ್, ನನ್ನ ಮರ್ಯಾದೆ ಪ್ರಶ್ನೆ. ಸೊ ಈ ವಿಡಿಯೋ ನೋಡಿದಾದ್ಮೇಲೆ ತಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳಿ, ಈ ಫುಡ್ನ ನಿಮ್ಮ ಡೈಟ್ನಲ್ಲಿ ಆ್ಯಡ್ ಮಾಡಿ, ತಮ್ಮ ಸ್ಪರ್ಮ್ ಕ್ವಾಲಿಟಿ ಚೆನ್ನಾಗಿ ಮಾಡಿ. ನಮಸ್ಕಾರ ಸ್ನೇಹಿತರೆ, ನಾನು Dr Narayan Mudgale, Ayurvedic consultant, Ayurvedic sexologist, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ಇವತ್ತು ಫುಡ್ನಲ್ಲಿ ಏನಂದರೆ ಸ್ಪರ್ಮ್ ಕ್ವಾಲಿಟಿ ಚೆನ್ನಾಗಿ ಆಗ್ಬೇಕಂದ್ರೆ ಯಾವ ಫುಡ್ ತಿನ್ಬೇಕು ಅದ್ರ ಬಗ್ಗೆ ಹೇಳ್ತೀನಿ. ಯಾಕಂದರೆ ಇವಾಗ ಒಂದು ಸ್ಟಡಿ ಪ್ರಕಾರ ಏನಿದೆ ಅಂದರೆ 50% ಆಫ್ ಏನು ಇಂಡಿಯನ್ ಮೆನ್ ಇದಾರಲ್ಲ, ಅವರಿಗೆ ಸ್ಪರ್ಮ್ನಲ್ಲಿ ಪ್ರಾಬ್ಲಮ್ ಇದೆ. ಮತ್ತೊಂದು ಸತಿ ಹೇಳ್ತೀನಿ, 50% ಏನು ಪುರುಷರು ಇದಾರಲ್ಲ, ಆಕ್ಟಿವ್ ಸೆಕ್ಸುವಲ್ ಲೈಫ್ನಲ್ಲಿ ಯಾರಿದ್ದಾರೆ, 25 ವರ್ಷದಿಂದ 55 ವರ್ಷವರೆಗೆ 50% ಜನರಿಗೆ ಅದನ್ನ ಸ್ಪರ್ಮ್ ಪ್ರಾಬ್ಲಮ್ ಇದೆ. ಯಾಕೆ ಇಂಡಿಯಾನಲ್ಲಿ ಇವತ್ತು ನಾಳೆ IVF centre, test tube baby centre ಇಷ್ಟು ಫ್ಲರಿಶ್ ಆಗೋಕ್ಕೆ ಮೇನ್ ರೀಸನ್ ಏನಾಗ್ತಾ ಇದೆ ಅಂದರೆ ತಮ್ಮ ಫುಡ್ಡು. ನಮ್ಮ ತಾತ ಮುತ್ತಾತ ಯಾವಾಗೂ IVF centre ಇರಲಿಲ್ಲ, ಯಾವುದೋ ಟೆಸ್ಟ್ ಟ್ಯೂಬ್ ಬೇಬಿ ಸೆಂಟರ್ ಇರಲಿಲ್ಲ. ಒಬ್ರೊಬ್ರು ಹತ್ತತ್ತು ಮಕ್ಕಳು ಆಡ್ತಿದ್ರು. ಇವಾಗ ಒಂದು ಮಗು ಪಡಿಬೇಕಂದ್ರೇನೆ ನಿಮ್ಮ ಕೈದಿಂದ ಆಗ್ತಾ ಇಲ್ಲ. IVF ಸೆಂಟರ್ನಲ್ಲಿ ಹೋಗ್ಬಿಟ್ಟು ಆರ್ಟಿಫಿಷಿಯಲ್ ಟೆಸ್ಟ್ ಟ್ಯೂಬ್ ಬೇಬಿ ಮಾಡ್ಕೊಳ್ತಾ ಇದ್ದೀರಿ. ಯಾಕೆ ಆಗ್ತಾ ಇದೆ? Because your food habit, because your work, because pollution, because chemical add ಮಾಡಿದ ಫುಡ್, because process food. ಇವೆಲ್ಲದಿಂದ ಏನಾಗ್ತಾ ಇದೆ, ತಮ್ಮ ಸ್ಪರ್ಮ್ನ ಏನಾಗುತ್ತೆ, ಹಾಳಾಗ್ತಾ ಇದೆ. ಸ್ಪರ್ಮ್ ಕ್ವಾಲಿಟಿ ಜೀರೋ ಆಗ್ತಾ ಇದೆ. ನನಗೆ ಹೇಳಕ್ ಒಂದೊಂದ್ಸತಿ ನಾಚಿಕೆ ಆಗುತ್ತೆ. ನೋಡ್ಲಕ್ 6 ಫೀಟ್ ಬಾಡಿ ಇದೆ, ಒಳ್ಳೆ ಜಿಮ್ ಮಾಡೋ ಥರ ಫಿಗರ್, ಒಂದು ಹೃತಿಕ್ ರೋಷನ್ ಥರ ಕಾಣಿಸ್ತಾ ಇದ್ರೆ, ಸೀಮನ್ ಅನಲೈಸಿಸ್ ಮಾಡಿದ್ರೆ ಸ್ಪರ್ಮ್ ಜೀರೋ. ಸರ್, ನನ್ನ ಸ್ಪರ್ಮ್ ಜೀರೋ ಇದೆ ಅಂತ ನನ್ನ ವೈಫ್ಗೆ ಹೇಳಬೇಡಿ ಸರ್. ಸರ್, ನನ್ನ ಸ್ಪರ್ಮ್ ವೀಕ್ ಇದೆ ಅಂತ ವೈಫ್ಗೆ ಹೇಳಬೇಡಿ ಸರ್, ನನ್ನ ಮರ್ಯಾದೆ ಪ್ರಶ್ನೆ. ಯಾಕೆ ಆಗ್ತಾ ಇದೆ? Because ತಮ್ಮದೇನು ಫುಡ್ ಇದೆ, ತಮ್ಮದೇನು ಲೈಫ್ ಸ್ಟೈಲ್ ಇದೆ, ತಮ್ಮ ಅಡಿಕ್ಷನ್ ಟು ಮೊಬೈಲ್ ಇದೆ, ಲೇಟ್ ನೈಟ್ ಮಲ್ಗೋದು ಎಲ್ಲ ಎಫೆಕ್ಟ್ ಆಗ್ತಾ ಇದೆ ಸ್ಪರ್ಮ್ ಮೇಲೆ. ಸೊ ಈ ವಿಡಿಯೋ ನೋಡಿದಾದ್ಮೇಲೆ ತಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳಿ, ಈ ಫುಡ್ನ ನಿಮ್ಮ ಡೈಟ್ನಲ್ಲಿ ಆ್ಯಡ್ ಮಾಡಿ, ತಮ್ಮ ಸ್ಪರ್ಮ್ ಕ್ವಾಲಿಟಿ ಚೆನ್ನಾಗಿ ಮಾಡಿ. ಮುಂಚೆ ಒಂದು ಒಳ್ಳೆ ಹೆಲ್ದಿ ಮಗು ಪಡಿಬೇಕಂದ್ರೆ 3-3 ತಿಂಗಳು ಏನು ಮಾಡ್ತಿದ್ರು ಅವರು, ಸೆಕ್ಸ್ ಮಾಡ್ತಿರ್ಲಿಲ್ಲ. ಒಳ್ಳೆ ಕ್ವಾಲಿಟಿ ಬೀಜ ಉತ್ಪತ್ತಿ ಮಾಡಿಬಿಟ್ಟು ಆವಾಗ ಸಂಭೋಗ ಮಾಡ್ತಿದ್ರು. ಒನ್ ಅಟೆಂಪ್ಟ್ಗೆನೆ ಪ್ರೆಗ್ನೆನ್ಸಿ ಆಗೋದು, ಒಳ್ಳೆ ಹೆಲ್ದಿ ಮಗು ಪಡಿತಿದ್ರು. ಬಟ್ ಇವಾಗ ಏನಾಗ್ತಾ ಇದೆ, ಮದುವೆ ಆಗಿದೆ, 3 ವರ್ಷ ಆಯಿತು, ಫ್ಯಾಮಿಲಿ ಪ್ಲಾನಿಂಗ್ ಮಾಡ್ತಾ ಇದ್ದೀವಿ, ನಾವು ಸ್ಟೇಬಲ್ ಇಲ್ಲ, ಇನ್ನು ಬೆಂಗಳೂರಿನಲ್ಲಿ ಸ್ಟೇಬಲ್ ಆಗಬೇಕು, ಮೆಟ್ರೋ ಸಿಟಿನಲ್ಲಿ ಸ್ಟೇಬಲ್ ಆಗಬೇಕು, ಒಳ್ಳೆ ಒಂದು 2 BHK 3 BHK ಬೆಂಗಳೂರಿನಲ್ಲಿ ಫ್ಲ್ಯಾಟ್ ಪರ್ಚೇಸ್ ಮಾಡಬೇಕು, ಆಮೇಲೆ ಮಗುಕ್ಕಾಗಿ ಪ್ಲ್ಯಾನ್ ಮಾಡ್ತೀವಿ. ಮಗುಕ್ಕಾಗಿ ಪ್ಲ್ಯಾನ್ ಮಾಡ್ತೀರಾ, ಆವರಿಗೆ ವೈಫಿಗೆ ಥೈರಾಯ್ಡ್ಸ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, PCOD problem start ಆಗುತ್ತೆ, ಅವ್ರದ್ದು ವೇಟ್ ಜಾಸ್ತಿ ಆಗುತ್ತೆ, ತಮ್ಮದು ವೇಟ್ ಜಾಸ್ತಿ ಆಗುತ್ತೆ, ತಮಗೆ ಸ್ಪರ್ಮ್ ಪ್ರಾಬ್ಲಮ್ಮು, ಅವರಿಗೂ ಪೀರಿಯಡ್ಸ್ ಪ್ರಾಬ್ಲಮ್ಮು. ಅವಾಗ ಮಗು ಪಡಿಬೇಕಂತೀರಿ, ಅವಾಗ ಮಗು ಆಗಲ್ಲ. ಆಮೇಲೆ 3-4 ವರ್ಷ ಆ IVF centre ಹೋದ್ವಿ, ಅಲ್ಲಿ ಹೋದ್ವಿ, ಇಲ್ಲಿ ಹೋದ್ವಿ, ಅದರ್ನಲ್ಲಿ ಹೋಗುತ್ತೆ. ಆವಾಗ ನಿಮ್ದು ಏಜು 42, ವೈಫ್ ಏಜು 38. ಡಾಕ್ಟರ್ ಹೇಳ್ತಾರೆ ಇವಾಗ ನ್ಯಾಚುರಲಿ ಆಗ್ತಾ ಇಲ್ಲ, ಒಂದು ಕೆಲಸ ಮಾಡೋಣ, IUI ಮಾಡ್ತೀವಿ, ಅಂದರೆ ನಿಮ್ಮ ಹಸ್ಬೆಂಡ್ ಸ್ಪರ್ಮ್ನ ನಾವೇ ತೊಗೊಂಡ್ಬಿಟ್ಟು ನಿಮ್ಮ ಗರ್ಭಕೋಶನಲ್ಲಿ ಬಿಡ್ತೀವಿ. ಅದೂ ಸಾಧ್ಯ ಇಲ್ಲ ಅಂದರೆ ನಿಮ್ಮ ಬೀಜನೂ ತೆಗಿತೀವಿ, ಹಸ್ಬೆಂಡ್ ಬೀಜನೂ ತೆಗಿತೀವಿ, ಲ್ಯಾಬ್ನಲ್ಲಿನೇ ಪ್ರೊಸೆಸ್ ಮಾಡಿಬಿಟ್ಟು ಟ್ಯೂಬ್ನಲ್ಲಿ ಹಾಕ್ಬಿಟ್ಟು ರೆಡಿ ಮಾಡಿ ಆಮೇಲೆ ನಿಮ್ಮ ಗರ್ಭಕೋಶನಲ್ಲಿ ಬಿಡ್ತೀವಿ ಫರ್ಟಿಲೈಸ್ ಆದಮೇಲೆ. ಸೊ ಇವೆಲ್ಲ ಮಾಡಿಬಿಟ್ಟು ಆ ಆಗುವ ಮಗು ಹೆಲ್ದಿ ಇರ್ಬೋದಾ? ಯಾಕಂದ್ರೆ ನೈಸರ್ಗಿಕ ಆಗುವ ಎಷ್ಟೋ ಮಕ್ಕಳಲ್ಲಿ ಎಷ್ಟೋ ಡಿಫೆಕ್ಟ್ ಬರುತ್ತೆ. ಎಲ್ಲೋ ನಾನು ಆ್ಯಕ್ಚುಲಿ ಯಾವುದೋ ಸೈನ್ಸ್ ಬಗ್ಗೆ ಕಮೆಂಟ್ ಮಾಡ್ತಾ ಇಲ್ಲ, ಬಟ್ ನಾನು young couples who are married ತಮ್ಮ ಪ್ರೊಫೆಷನ್ ಸೈಡಿಗೆ ಇರಲಿ, ಸ್ಪೆಷಲಿ ಗರ್ಲ್ಸು ಎಷ್ಟೋ ಇವಾಗ ಲಾಸ್ಟ್ ಇಯರೇ ನನ್ನ ಹತ್ರ ಒಂದು ಹಸ್ಬೆಂಡ್ ವೈಫ್ ಬಂದಿದ್ರು. Husband is a software engineer, wife is a bank employee. Recently ಅವ್ರಿಗೆ ಬ್ಯಾಂಕಿಂಗ್ನಲ್ಲಿ ಜಾಬ್ ಹತ್ತಿದೆ. ಮಗು ಜಸ್ಟ್ ಮದುವೆ ಆಗಿದೆ, ಸೆಕ್ಸ್ ಮಾಡಿದ್ದಾರೆ, ಕನ್ಸೀವ್ ಆಗಿದೆ, ಇಬ್ಬರು ಬಂದಿದ್ದಾರೆ. ಸರ್ ನಾವು ಲೈಫ್ ಇನ್ನ ಸೆಟಲ್ ಇಲ್ಲ ಸರ್, ಪ್ರೆಗ್ನೆನ್ಸಿ ಬಂದಿದೆ, ಯಾವುದೋ ಮಾತ್ರೆ ಕೊಡಿ ಸರ್, ಗರ್ಭಪಾತ್ ಮಾಡ್ತೀವಿ, ಅಬಾರ್ಷನ್ ಮಾಡ್ತೀವಿ. ನಾನು ಅವ್ರಿಗೆ ಇಬ್ಬರಿಗೆ ಕೌನ್ಸಿಲಿಂಗ್ ಮಾಡಿ ಹೇಳಿದೆ, ನೋಡಪ್ಪ ನಾನು 15 ವರ್ಷ 16 ವರ್ಷ ಎಷ್ಟೋ ಪೇಷಂಟ್ನ ನೋಡಿದ್ದೀನಿ, ಫಸ್ಟು ಕನ್ಸೀವ್ ಆಗುತ್ತೆ, ದೇವ್ರ ಫಲ ಕೊಟ್ಟಿದ್ದಿರ್ತಾನೆ, ಮಾತ್ರೆ ತೊಗೊಂಡ್ಬಿಟ್ಟು ಅಬಾರ್ಷನ್ ಮಾಡ್ತಾರೆ, ಆಮೇಲೆ ಅವ್ರಿಗೆ ಯಾವಾಗ ಬೇಕು ಆ ಪ್ರಕಾರ ನೇಚರ್ ಕೊಡಲ್ಲ. ಮೇಡಮ್ ತಪ್ಪು ತಿಳ್ಕೊಬೇಡಿ, ತೊಂದರೆ ಇಲ್ಲ, 6 ತಿಂಗಳು 7 ತಿಂಗಳು ಪ್ರೆಗ್ನೆನ್ಸಿದಿಂದ ಜಾಬ್ ಮಾಡಿ, ಮೆಟರ್ನಿಟಿ ನೀವು ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ, ಒಂದು ಮಗು ಆಗಲಿ, ಯಾಕಂದ್ರೆ ಎಲ್ಲ ಮಾಡೋದು ಮಕ್ಕಳಿಗಾಗಿನೇ ತಾನೆ. ಈಗ ತಾವು ದುಡಿತಾ ಇದ್ದೀರಾ ಅಥವಾ ಪ್ರಾಪರ್ಟಿ ಸಂಪಾದನೆ ಮಾಡ್ತಾ ಇದ್ದೀರಾ ಅಥವಾ ಫ್ಲ್ಯಾಟ್ ತಗೋತಾ ಇದ್ದೀರಾ, ತೋಟ ತಗೋತಾ ಇದ್ದೀರಾ ಅಥವಾ ಏನೋ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ, ಯಾರಿಗಾಗಿ ಮಾಡ್ತಾ ಇದ್ದೀರಾ? ನಮ್ಮ ಫ್ಯೂಚರ್ ಒಳ್ಳೇದಾಗಬೇಕು, ನಮ್ಮ ಫ್ಯೂಚರ್ ಬ್ರೈಟ್ ಆಗಬೇಕು, ನಮ್ಮ ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ನಮ್ಮ ಮಕ್ಕಳು ಒಳ್ಳೆ ಸ್ಕೂಲ್ನಲ್ಲಿ ಓದಬೇಕು, ನಮ್ಮ ಮಕ್ಕಳಿಗೆ ನಮಗೇನು ಕಷ್ಟ ಅನುಭವಿಸಿದೀವಿ, ನಾವು ಒಂದು ಬಡತನದಿಂದ ಬಂದ್ವಿ, ನಮ್ಮ ಮಕ್ಕಳಿಗೆ ಬರಬಾರ್ದು. ಬಟ್ ತಾವು ಇಷ್ಟೆಲ್ಲ ಮಾಡ್ತಾ ಇದ್ರೆ ಮಕ್ಕಳಿಲ್ಲ ಅಂದ್ರೆ ಯಾರಿಗೆ ಕೊಡ್ತೀರಿ ಇಷ್ಟೆಲ್ಲ ಸಂಪತ್ತಿ? ತಾವು ವಿಚಾರ ಮಾಡಿ. ಸೊ ಫಸ್ಟ್ ಎಲ್ಲ ಕಪಲ್ಸ್ಗೆ ಯಾರು ನ್ಯೂಲಿ ಮ್ಯಾರಿಡ್ ಇದ್ದೀರಾ, within 1.5 year to 2 years ಒಂದು ಮಗು ಆಗಲಿ, ಆಮೇಲೆ ಪ್ರೊಫೆಷನ್ ಗಮನ ಕೊಡಿ, 4-5 ವರ್ಷ ಗ್ಯಾಪ್ ಕೊಡಿ, ಆಮೇಲೆ ಬೇಕಾದ್ರೆ ಸೆಕೆಂಡ್ ಮಗು ಬಗ್ಗೆ ಯೋಚನೆ ಮಾಡಿ. ಯಾಕಂದ್ರೆ ಇವತ್ತು ನಾಳೆ ಲೇಟ್ ಮದುವೆ, ಒಂದರ ಮದುವೆ ಆ್ಯಕ್ಚುಲಿ ಮದುವೆ ಆಗ್ಬೇಕಂದ್ರೆ 22-23 ವರ್ಷ ಹುಡುಗ ಇರಬೇಕು, 18-20 ವರ್ಷ ಹುಡುಗಿ ಇರಬೇಕು. ಆ ಟೈಮ್ನಲ್ಲಿ ಇಬ್ಬರದು ಬೀಜ ಕ್ವಾಲಿಟಿ ಚೆನ್ನಾಗಿರುತ್ತೆ. ಅವಾಗ ಸೆಕ್ಸ್ ಮಾಡ್ತೀರಾ, ಅವಾಗ ಮಕ್ಕಳಾಗುತ್ತೆ, ಹೆಲ್ದಿ ಮಕ್ಕಳು ಹುಟ್ಟುತ್ತೆ. ಇವಾಗ ನಾವು ನಮ್ಮ ಜನ್ರೇಷನ್ದವ್ರು ಏನಿದ್ದಾರೆ ನೋಡಿ, ಎಷ್ಟು ಹೆಲ್ದಿ ಇದ್ದಾರೆ. ಇವಾಗ ನೋಡಿ ಯಾರು ಹುಟ್ಟಿದ್ದಾರೆ 2 ವರ್ಷ 3 ವರ್ಷ, ಸ್ಪೆಕ್ಟು, ಶುಗರು, ಏನೋ ದೊಡ್ಡ ಹೊಟ್ಟೆ, obesity, thyroid problem, hormonal problem, ಏನೇನೋ ಸ್ಪೆಷಲ್ ಡಿಸೀಸಸ್ ನಾನು ಹೆಸರು ಹೇಳಲ್ಲ. So main intention is to get a healthy child, ಒಂದು ಒಳ್ಳೆ ಹೆಲ್ದಿ ಮಗು ಪಡಿಬೇಕು, ಓಕೆನಾ? ಸೊ ಒಳ್ಳೆ ಹೆಲ್ದಿ ಮಗು ಪಡಿಬೇಕಂದ್ರೆ ಒಳ್ಳೆ ಫುಡ್ ಏನು ತಿನ್ನಬೇಕು? ನಾನು ಫಿಮೇಲ್ ಏನು ತಿನ್ಬೇಕಂತ ಆಲ್ರೆಡಿ ಮಾಡಿದ್ದೀನಿ. ಇವಾಗ ಮೇಲ್ ಪುರುಷರು ಏನು ಒಳ್ಳೆ ಹೆಲ್ದಿ ಫುಡ್ ತಗೋಬೇಕಂತ ಇವಾಗ ಮಾತಾಡ್ತೀನಿ. ಒಂದು ಫಸ್ಟು ಯಾರು ತಾವು ನಾನ್ ವೆಜಿಟೇರಿಯನ್ ಇದ್ರ, ಇವಾಗ ವೆಜಿಟೇರಿಯನ್ ಎಗ್ ಅಂದರೆ ತುಂಬ ಜನ ಎಗ್ನಲ್ಲಿ ಸರ್ ನಾನು ವೆಜಿಟೇರಿಯನ್ ಇದ್ರಿ but egg is okay. So ಅಂಥವರಿಗೆ ಎಗ್ ಯಾಕೆ ರೆಕಮೆಂಡ್ ಮಾಡ್ತೀನಿ ಅಂದರೆ ಅದರಲ್ಲಿ ಪ್ರೋಟೀನ್ ಇರುತ್ತೆ, ವೈಟಮಿನ್ ಬಿ ಇರುತ್ತೆ, ವೈಟಮಿನ್ ಕೆ ಇರುತ್ತೆ, ಜಿಂಕ್ ಇರುತ್ತೆ, ಕ್ಯಾಲ್ಸಿಯಂ ಇರುತ್ತೆ. ಈ ಪ್ರೊಸೆಸ್ ಏನೈತೆ ನಮ್ಮದು ಟೆಸ್ಟಿಸ್ ಏನಿದೆ ನೋಡಿ, ಎಲ್ಲಿ ಬೀಜ ಉತ್ಪತ್ತಿ ಆಗುತ್ತೆ ಅಲ್ಲ, ಆ ಬೀಜಕ್ಕೆ ಒಂದು ಒಳ್ಳೆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡುತ್ತೆ, ಒಂದು ಒಳ್ಳೆ ಸ್ಪರ್ಮ್ ಪ್ರೊಡ್ಯೂಸ್ ಆಗ್ಬೇಕಂತ. ಸೊ ರೆಗ್ಯುಲರ್ ಏನು ಮಾಡಿ ತಾವು egg at least weekly 4 days one boiled egg ತಗೊಳ್ಳಿ. ಆಮೇಲೆ ಡಾರ್ಕ್ ಚಾಕ್ಲೇಟ್. ಯಾಕೆ ಡಾರ್ಕ್ ಚಾಕ್ಲೇಟು? ಅದರಲ್ಲಿ ಅರ್ಜಿನಿನ್ ಅಂತ ಒಂದು ಅಂಶ ಇರುತ್ತೆ. ಈ ಅರ್ಜಿನಿನು ಸ್ಪರ್ಮ್ ಪ್ರೊಡಕ್ಷನ್ಗೆ, ಸ್ಪರ್ಮ್ ಕ್ವಾಲಿಟಿನ ಇಂಪ್ರೂವ್ ಮಾಡೋಕ್ಕೆ ತುಂಬ ಒಳ್ಳೆಯದು ಒಂದು. ಜೊತೆಗೆ ಅದರಲ್ಲಿ ವೈಟಮಿನ್ಸ್ ಇರುತ್ತೆ ಮತ್ತು ಒಂದು ರಿಜುವಿನೇಷನ್ ಕೆಪಾಸಿಟಿ ಚೆನ್ನಾಗಿರುತ್ತೆ, ಒಂದು ಹ್ಯಾಪಿ ಹಾರ್ಮೋನ್ ಸೀಕ್ರೆಟ್ ಮಾಡುತ್ತೆ ಬಾಡಿನಲ್ಲಿ, ಅದಕ್ಕೆ ಡಾರ್ಕ್ ಚಾಕ್ಲೇಟ್. ಆಮೇಲೆ ಬಾಳೆಹಣ್ಣು ಅಥವಾ ಬನಾನಾ. ಯಾಕೆ ಬನಾನಾ? ಅದರಲ್ಲಿ ಒಂದು ಅಂಶ ಇರುತ್ತೆ ಟ್ರಿಪ್ಟೋಫ್ಯಾನ್ ಅಂತ. ಆ ಟ್ರಿಪ್ಟೋಫ್ಯಾನ್ ಏನ್ ಮಾಡುತ್ತೆ ಅಂದ್ರೆ ಬಾಡಿನಲ್ಲಿ ಒಂದು ಹ್ಯಾಪಿ ಹಾರ್ಮೋನ್ ಸೆರಾಟೋನಿನ್ ಏನಿರುತ್ತೆ ನೋಡಿ, ಸೆರಾಟೋನಿನ್ನ ಇನ್ಕ್ರೀಸ್ ಮಾಡುತ್ತೆ. ಯಾವಾಗ ಸೆರಾಟೋನಿನ್ ಇನ್ಕ್ರೀಸ್ ಆಗುತ್ತೆ ಅವಾಗ ಟೆಸ್ಟೋಸ್ಟಿರಾನ್ ಇನ್ಕ್ರೀಸ್ ಆಗುತ್ತೆ. ಯಾವಾಗ ಟೆಸ್ಟೋಸ್ಟಿರಾನ್ ಇನ್ಕ್ರೀಸ್ ಆಗುತ್ತೆ ಅವಾಗ ನಿಮಗೆ ಸೆಕ್ಸ್ ಮಾಡ್ಬೇಕಂತ ಮೂಡ್ ಬರುತ್ತೆ, ಒಳ್ಳೆ ಸೆಕ್ಸ್ ಮಾಡೋ ಥರ ತಮಗೆ ಒಂದು ಕೆಪಾಸಿಟಿ ಬರುತ್ತೆ. ಜೊತೆಗೆ ತಮ್ಮ ಬೀಜ ಕ್ವಾಲಿಟಿ ಏನಿದೆ ನೋಡಿ ಅದು ಇಂಪ್ರೂವ್ ಆಗುತ್ತೆ. ಜೊತೆಗೆ ಬನಾನಾನಲ್ಲಿ ಏನಿದೆ ಒಂದು ಡೈಜೆಷನ್ಗೆ ತುಂಬಾ ಒಳ್ಳೆಯದು, ಮಾಡಿದ ಊಟ ಕರೆಕ್ಟಾಗಿ ಜೀರ್ಣ ಆಗಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ಅದರಲ್ಲಿ ಮ್ಯಾಂಗನೀಸ್ ಎಲ್ಲ ಇರುತ್ತಲ್ಲ, ಸೊ ಓವರ್ ಆಲ್ ಮಸಲ್ ಸ್ಟ್ರೆಂತ್ಗೆ ಚೆನ್ನಾಗಿರುತ್ತೆ. ಜೊತೆಗೆ ಮೋಷನ್ ಕೂಡ ತುಂಬಾ ಜನರಿಗೆ ಸ್ವಲ್ಪ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತೆ ಅಥವಾ ಸ್ವಲ್ಪ ಒಂದೇ ಟೈಮ್ ಮೋಷನ್ ಕ್ಲೀನ್ ಆಗಿ ಆಗಲ್ಲ. ಬಟ್ ನಿಯಮಿತವಾಗಿ ದಿನ ಮಧ್ಯಾಹ್ನ ಲಂಚ್ ಆದ್ಮೇಲೆ ಒಂದು ಬಾಳೆಹಣ್ಣು ತಿನ್ಬಿಟ್ರೆ ಏನಾಗುತ್ತೆ, ತಮ್ಮ ಡೈಜೆಷನ್ ಕ್ಲೀನ್ ಆಗಿ ಆಗುತ್ತೆ. ಬೆಳಗ್ಗೆ ಹೋದ ತಕ್ಷಣ ಟಾಯ್ಲೆಟ್ನಲ್ಲಿ 10 ನಿಮಿಷ ಕೂತ್ಕೊಳ್ಳೋದು ಅವಶ್ಯಕತೆ ಇಲ್ಲ, ಹೋದ ತಕ್ಷಣ ಮೋಷನ್ ಆಗುತ್ತೆ, 2 ನಿಮಿಷದಲ್ಲಿ ಹೊರಗಡೆ ಬರ್ಬೋದು. ಜೊತೆಗೆ ಸ್ಪಿನಾಚ್ ಅಥವಾ ಪಾಲಕ್, ಇದ್ರ ಬಗ್ಗೆ ಆಲ್ರೆಡಿ ನಾನು ಯಾವಾಗ ಎರೆಕ್ಟೈಲ್ ಡಿಸ್ಫಂಕ್ಷನ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೆ, ಆ ವಿಡಿಯೋನಲ್ಲಿ ಪಾಲಕ್ ಬಗ್ಗೆ ಆಲ್ರೆಡಿ ಹೇಳಿದ್ದೀನಿ. ಇನ್ನೊಂದು ಒಂದು ಬ್ರೀಫ್ ಆಗಿ ಹೇಳ್ತೀನಿ, ಇನ್ ಕೇಸ್ ತಾವು ಎರೆಕ್ಟೈಲ್ ಡಿಸ್ಫಂಕ್ಷನ್ ವಿಡಿಯೋ ನೋಡಿಲ್ಲ ಅಂದ್ರೆ ನಮ್ಮ ಚಾನಲ್ನಲ್ಲಿ ಅವೈಲೇಬಲ್ ಇದೆ, ಅದು ಒಂದ್ಸತಿ ನೋಡಿ. ಪಾಲಕ್ನಲ್ಲಿ ಒಂದು ನ್ಯಾಚುರಲ್ ಅಂಶ ಇರುತ್ತೆ, ಫೋಲ್ವೇಟ್ ಅಥವಾ folic acid. Folic acid is good for blood. Blood ಜಾಸ್ತಿ ಆಗಬೇಕು, ಬಾಡಿನಲ್ಲಿ ರಕ್ತಧಾತು ಜಾಸ್ತಿ ಆಗ್ಬೇಕಂದ್ರೆ ಫೋಲ್ವೇಟ್. ಸೊ ಪಾಲಕ್ ಆಗಲಿ ಅಥವಾ ಯಾವುದೋ ಗ್ರೀನ್ ವೆಜಿಟೇಬಲ್ಸ್ ಅಥವಾ ತರಕಾರಿಗಳೇನಿರುತ್ತೆ ನೋಡಿ, ಸೊ ಆ ತರಕಾರಿಗಳು ತುಂಬಾ ಒಳ್ಳೆಯದು. ಜೊತೆಗೆ ನಟ್ಸ್ ಅಂದ್ರೆ ಆಲ್ರೆಡಿ ನಾನು ಹೇಳಿದ್ದೀನಿ, ಆಪ್ರಿಕಾಟು.
ಓಕೆನಾ, ಅಥವಾ ಡ್ರೈ ಫ್ರೂಟ್ಸ್ನಲ್ಲಿ ಎಲ್ಲ. ಅದರಲ್ಲಿ ಯಾಕಂದ್ರೆ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಇರುತ್ತೆ. ಇದು ಬಾಡಿನಲ್ಲಿ ಏನು ಆಕ್ಸಿಡೇಷನ್ ಆಗ್ತಾ ಇದೆ, ತಮ್ಮ ಬಾಡಿನಲ್ಲಿ ನಿರಂತರವಾಗಿ ಏನು ಏಜಿಂಗ್ ಬರ್ತಾ ಇದೆ ಅದನ್ನ ಸ್ಲೋ ಮಾಡುತ್ತೆ, ಕಡಿಮೆ ಮಾಡುತ್ತೆ. It is a antioxidant property ಇದೆ ಅದರಲ್ಲಿ. ಅದಕ್ಕಾಗಿ ತಾವು ಏನ್ ಮಾಡಬೇಕು, ನಟ್ಸ್ನ ರೆಗ್ಯುಲರ್ ಆಗಿ ತಮ್ಮ ಫುಡ್ ಹ್ಯಾಬಿಟ್ನಲ್ಲಿ ಯೂಸ್ ಮಾಡಿ. ಜೊತೆಗೆ ಸಿಟ್ರಿಕ್ ಫುಡ್ ಲೈಕ್ ಆರೆಂಜ್ ಆಗಲಿ, ಲೆಮನ್ ಆಗಲಿ, ಮೋಸಂಬಿ ಆಗಲಿ. ಯಾಕಂದ್ರೆ ವಿಟಮಿನ್ ಸಿ ಏನಿದೆ ನೋಡಿ, ವಿಟಮಿನ್ ಸಿ ಒಂದು ಬ್ಲಡ್ ಪ್ಯೂರಿಫೈಯರು. ಎರಡನೇದು ಏನಿದೆ ಅಂದ್ರೆ ಬಾಡಿನಲ್ಲಿ ಇದ್ದಿದ್ದು ವಿಷ ಏನಿರುತ್ತೆ ನೋಡಿ, ರೀಸಸ್ ಜೊತೆಗೆ ಮೋಷನ್ ಜೊತೆಗೆ ಹೊರಗಡೆ ತೆಗೆಯುತ್ತೆ ವಿಟಮಿನ್ ಸಿ. ಸೊ ಅದಕ್ಕೆ ಸಿಟ್ರಸ್ ಫುಡ್ ತುಂಬಾ ಇಂಪಾರ್ಟೆಂಟ್ ಸೆಕ್ಸ್ ಲೈಫ್ಗೆ. ಜೊತೆಗೆ ಯಾಕಂದ್ರೆ ಇದು ಒಂದು ವಿಟಮಿನ್ ಸಿ ರಿಚ್ ಇರುತ್ತೆ, ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರುತ್ತೆ. ಜೊತೆಗೆ ಏನಂದ್ರೆ ಬೇರೀಸ್, ಸ್ಟ್ರಾಬೆರಿ ಆಗಲಿ ಅಥವಾ ಇವೆಲ್ಲ ಕಲರ್ ಫುಡ್ ಏನಿರುತ್ತೆ ನೋಡಿ, ಫಾರ್ ಎಕ್ಸಾಂಪಲ್ ದಾಳಿಂಬ್ರೆ ಅಥವಾ ಚೆರೀಸ್ ಅಥವಾ ಸ್ಟ್ರಾಬೆರೀಸು. ಸೆಕ್ಸ್ ಲೈಫಿಗೆ ಎರಡು ಕಲರ್ ನೆನ್ಪಿಟ್ಕೊಳ್ಳಿ, green colour, red colour. Green ಕಲರ್ನಲ್ಲಿ ಹಸಿ ತರಕಾರಿಗಳು, ಪಾಲಕ್ ಇವಾಗ ಆಲ್ರೆಡಿ ಏನು ಹೇಳಿದಿಲ್ಲ. ರೆಡ್ ಕಲರ್ನಲ್ಲಿ ದಾಳಿಂಬೆ ಇರ್ಬೋದು, ಕ್ಯಾರೆಟ್ ಇರ್ಬೋದು, ಬೇರೀಸ್ ಇರ್ಬೋದು, ಸ್ಟ್ರಾಬೆರಿ ಇರ್ಬೋದು, ಎಲ್ಲ ಇದು ರೆಡ್ ಕಲರ್ನಲ್ಲಿ ಬಂದ್ಬಿಡುತ್ತೆ. ಜೊತೆಗೆ ಸ್ವಲ್ಪ ಯಾರು ಸೀ ಸೈಡ್ ಇರ್ತೀರಾ, ಸಮುದ್ರ ಸೈಡ್ ಇರ್ತೀರಲ್ಲ, ಅವ್ರು ಫಿಶ್ ತಿಂತೀರಿ ನೋಡಿ. ಫಿಶು ಒಂದು ನ್ಯಾಚುರಲ್ ಸೋರ್ಸ್ ಆಫ್ ಒಳ್ಳೆ healthy oil, omega 3 fatty acids. Omega 3 fatty acids ಮೈಂಡ್ಗೆ ತುಂಬ ಚೆನ್ನಾಗಿ, ಮೈಂಡ್ಗೆ, ಮೆಮೊರಿಗೆ, ಜೊತೆಗೆ ಸೆಕ್ಸ್ ಪವರ್ಗೆ. ಫಿಶ್ ಇರ್ಬೋದು ಅಥವಾ ಆಯಿಸ್ಟರ್ಸ್ ಇರ್ಬೋದು, ಸೆಕ್ಸ್ ಪವರ್ಗೆ ತುಂಬ ಚೆನ್ನಾಗಿ. ಇಷ್ಟು ಫಾಲೋ ಮಾಡಿ, ರೆಗ್ಯುಲರ್ ನಿಮ್ಮ ಡೈಟ್ನಲ್ಲಿ ಆ್ಯಡ್ ಮಾಡಿ. ಕಟ್ ಏನೇನು ಮಾಡಬೇಕು, ಚಿಕನ್ ಕಟ್ ಮಾಡಿ. ಯಾಕಂದರೆ ಇವತ್ತು ನಾಳೆ ಏನು ಮಾರ್ಕೆಟ್ನಲ್ಲಿ ಬಾಯ್ಲರ್ ಚಿಕನ್ ಏನು ಬರ್ತಾ ಇದೆ ನೋಡಿ, ಒಂದು ಕೋಳಿ natural life span is 6 month, 6 ತಿಂಗಳು ಬೇಕು ಒಂದು ಕೋಳಿ ಏನಿದಿಲ್ಲ 2 kg, 2.5 kg, 3 kg ಬರ್ಬೇಕಂತ. ಬಟ್ ಇವಾಗ ಮಾರ್ಕೆಟ್ನಲ್ಲಿ ಏನು ಬಾಯ್ಲರ್ ಕೋಳಿ ಏನು ಬರುತ್ತೆ ನೋಡಿ, 25 ದಿವಸದಿಂದ 30 ದಿವಸದಲ್ಲಿ ಬಂದ್ಬಿಡುತ್ತೆ. 30 ದಿವಸದಲ್ಲಿ ಹೇಗೆ ಬರುತ್ತೆ ಅಂದ್ರೆ ಅದಕ್ಕೆ ಹಾರ್ಮೋನಲ್ ಇಂಜೆಕ್ಷನ್ ಕೊಡ್ತಾರೆ, ಈಸ್ಟ್ರೋಜನ್ ಇಂಜೆಕ್ಷನ್ ಕೊಡ್ತಾರೆ, ಜೊತೆಗೆ ಸ್ಟೇರಾಯ್ಡ್ಸ್ ಕೊಡ್ತಾರೆ. ಅದರಿಂದ ಏನಾಗುತ್ತೆ, 6 ತಿಂಗಳಲ್ಲಿ ಬರುವ ವೇಟ್ನ 1 ತಿಂಗಳಿನಲ್ಲಿ ಮಾಡ್ತಾರೆ. ಇದರಿಂದ ಏನಾಗ್ತಾ ಇದೆ, ಸ್ತ್ರೀಯರದು ಹಾರ್ಮೋನು ನಿಮ್ಮ ಬಾಡಿನಲ್ಲಿ ಬರ್ತಾ ಇದೆ. ಸೊ ತಮ್ಮ ಬಾಡಿನಲ್ಲಿ ಸೆಕ್ಸ್ ಪವರ್ ಕಡಿಮೆ ಆಗ್ತಾ ಇದೆ. ಇವತ್ತು ನಾಳೆ ತುಂಬಾ ಜನ ಏನಂತಾರೆ, ಸರ್ ನನಗೆ ಹುಡುಗಿಗಿಂತ ಹುಡುಗರೇ ಇಷ್ಟ ಸರ್ ಜಾಸ್ತಿ, ಹುಡುಗರು ನೋಡಿದ್ರೇನೆ ನನಗೆ ಇಂಟ್ರೆಸ್ಟ್ ಬರ್ತಾ ಇದೆ. ಚಿಕನ್ ತಿನ್ನೋದು ಬಿಟ್ಬಿಡಿ, ಯಾಕಂದ್ರೆ ಅದರದ್ದು ಸೈಡ್ ಎಫೆಕ್ಟ್ ಆಗ್ತಾ ಇದೆ ನಿಮಗೆ. ಜೊತೆಗೆ packet food, junk food stop ಮಾಡಿ.
ಲೇಟ್ ನೈಟ್ ಮಲ್ಗೋದು ಸ್ಟಾಪ್ ಮಾಡಿ, ಹಸ್ತಮೈಥುನ ಸ್ಟಾಪ್ ಮಾಡಿ, ತಮ್ಮ ಸ್ಪರ್ಮ್ ಕ್ವಾಲಿಟಿನ ನೋಡಿ. ಯಾಕಂದರೆ ಒಂದು ನ್ಯಾಚುರಲ್ ಕ್ವಾಂಟಿಟಿ ಬಗ್ಗೆ ನಾವು ಮಾತಾಡಿದಾಗ WHO ಏನು ಹೇಳುತ್ತೆ ಅಂದರೆ, ಒಂದು ನಾರ್ಮಲ್ ಹೆಲ್ದಿ ಆಕ್ಟಿವ್ ಏನು ಮೇನ್ ಇರುತ್ತೆ ನೋಡಿ, 40 ಮಿಲಿಯನ್ ಸ್ಪರ್ಮ್ ಇರಬೇಕು ಅವನ ಬಾಡಿನಲ್ಲಿ. ಎಷ್ಟು? 40 ಮಿಲಿಯನ್. ಇವಾಗ ಟೆಸ್ಟ್ ಮಾಡಿ, 10 ಹುಡುಗರು ಟೆಸ್ಟ್ ಮಾಡಿದ್ರೆ ಯಾರ್ದು 40 ಬರ್ತಾ ಇಲ್ಲ, ಬರೋದು ಎಷ್ಟು? 15, 20, ಅದನ್ನು 50%. 1% ಟು 2% ಜನರಿಗೆ ಜೀರೋ ಸ್ಪರ್ಮ್ ಬರ್ತಾ ಇದೆ ಇವಾಗ, ಅಜೂಸ್ಪರ್ಮಿಯಾ ಅಂತ. ಸೊ ನಾ ಹೇಳಿದ್ ಫಾಲೋ ಮಾಡಿ, ತಮ್ಮ ಸ್ಪರ್ಮ್ ಕ್ವಾಲಿಟಿ 3 ತಿಂಗಳಿಂದ 6 ತಿಂಗಳಿನಲ್ಲಿ ಒಳ್ಳೆ ಮಾಡಿ, ಒಳ್ಳೆ ಬೀಜನ ಪ್ರಿಸರ್ವ್ ಮಾಡಿ. ayurveda ನಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಬೀಜ ಸಂಸ್ಕಾರ. ನೀವು ತೋಟನಲ್ಲಿ ತೊಗರಿ ಹಾಕ್ಬೇಕಂದ್ರೆ ಒಳ್ಳೆ ಕ್ವಾಲಿಟಿ ಬೀಜ ಮಾರ್ಕೆಟ್ನಲ್ಲಿ ಹೋಗಿ ಪರ್ಚೇಸ್ ಮಾಡ್ತಾರೆ, ಯಾವುದೋ ಒಂದು ಒಳ್ಳೆ ಕ್ವಾಲಿಟಿ ಮಹಾಬೀಜ್ ಕಂಪನಿ ಕೊಡ್ರಿ. ಯಾಕಂದ್ರೆ 1 kg ಹಾಕ್ಬಿಟ್ರೆ 100 kg ಬರುತ್ತೆ ಅಂತ. ಬಟ್ ತಾವು ಯಾವಾಗ ಸೆಕ್ಸ್ ಮಾಡ್ತೀರ, ತಾವು ಯಾವಾಗ ಯೋಚನೆ ಮಾಡಿದ್ರೆ ನಾ ಹಾಕೋದ್ ಬೀಜ ವೀಕ್ ಇದೆ, ಬರುವ ಮಗು ವೀಕ್ ಬರ್ಬೋದು ಅಂತ. ಸೊ ಹಾಗಾಗಿ ತಾವು ಒಳ್ಳೆ ಕ್ವಾಲಿಟಿ ಬೀಜ ರೆಡಿ ಮಾಡಿಬಿಟ್ಟು ಒಳ್ಳೆ ಮಗುನ ಪಡೀರಿ. ಧನ್ಯವಾದ.